ಭಾರತೀಯ ಜನತಾ ಪಾರ್ಟಿ ಸಂಡೂರು ಮಂಡಲ ವಾಲ್ಮೀಕಿ ಪಂಗಡದ ಹಣದಲ್ಲಿ ಅಕ್ರಮವಾಗಿ ಬಳ್ಳಾರಿ ಸಂಸದರು ಆಗಿರುವಂತಹ ಕಾಂಗ್ರೆಸ್ನ ಇ ತುಕಾರಾಂ ಅವರನ್ನ ವಜಾಗೊಳಿಸುವಂತೆ ಆಗ್ರಹಿಸಿ ಮತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಎಸ್ಸಿ, ಎಸ್ಟಿ, ಒಬಿಸಿ ಮೀಸಲಾತಿಯನ್ನ ರದ್ದುಗೊಳಿಸುತ್ತೇನೆ ಎಂಬ ರಾಹುಲ್ ಗಾಂಧಿ ಹೇಳಿಕೆ ಧಿಕ್ಕರಿಸಿ ಮೂಲಭೂತ ಸೌಕರ್ಯ ವಂಚಿತ ಸಂಡೂರು ಅಭಿವೃದ್ಧಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟಿಸಲು ಸಹಸ್ರ ಸಂಖ್ಯೆಯಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಜನ ಭಾಗವಹಿಸಿರುತ್ತಾರೆ. ತಾವುಗಳು ಈ ಪ್ರತಿಭಟನೆಯ ದಿನಾಂಕ 23-9-2024 ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಸ್ಥಳ ಎಂಪಿಎಂಸಿ ಮಾರ್ಕೆಟ್ ಸಂಡೂರು ವೈಶ್ಯ ಸರ್ಕಲ್ದವರೆಗೆ ಪ್ರತಿಭಟನೆ ಮಾಡಿರ್ತಾರೆ. ಪ್ರತಿಭಟನೆಯಲ್ಲಿ ಇದೇ ವಾಲ್ಮೀಕಿ ನಿಗಮದಿಂದ 5 ಕೋಟಿ ಹಣ ಸಂಡೂರಿನ ವಾರ್ಡ್ ಮಾಜಿ ಅಧ್ಯಕ್ಷ ರೋಷನ್ ಜಮೀರ್ ಅವರ ಖಾತೆಗೆ 5 ಕೋಟಿ ಇದೆ ಎನ್ನಲಾಗಿದೆ. ಇನ್ನು ಸುಮಾರು 50 ಕೋಟಿ ಹಣ ಇನ್ನೊಂದಪ್ಪ ಕಡೆ ಅಡಗಿದ್ದು ಅದನ್ನ ಮುಂಬರುವ ಉಪಚುನಾವಣೆಗೆ ಬಳಸುವಂತಹ ಸಾಧ್ಯತೆ ಇದೆ ಎಂದರು. ವಿಧಾನ ಪರಿಷತ್ ಸದಸ್ಯರು ಆದ ಎನ್ ರವಿಕುಮಾರ್ ಅವರು ಮಾತನಾಡಿದರು. ಕೆಎಂಇಸಿಯ 25,000 ಕೋಟಿ ಹಣದಲ್ಲಿ ಈಗಾಗಲೇ 8ರಿಂದ 9 ಕೋಟಿ ಹಣ ಟೆಂಡರ್ ಕರೆಯದೆ ವಿವಿಧ ಕಾಮಗಾರಿಗಳಿಗೆ ವಿನಿಯೋಗಿಸಲಾಗಿದೆ. ಸಂಡೂರು ಪಟ್ಟಣಕ್ಕೆ 16 ದಿನಕ್ಕೆ ಒಮ್ಮೆ ನೀರು ಬಿಡಲಾಗುತ್ತೆ. ತಾಲೂಕಿನಲ್ಲಿ 11,000 ರೈತರಿಗೆ ವರ್ಷಗಳಿಂದ ಸಾಗುವಳಿ ಮಾಡುವಂತಹ ರೈತರಿಗೆ ಸಾಗುವಳಿ ಚೀಟಿ ಸಿಕ್ಕಿರೋದಿಲ್ಲ ಅಂತ ಬಿಜೆಪಿ ಮುಖಂಡರು ಮಾತನಾಡಿ ಹೇಳಿದ್ರು.
ನಿಗಮದ ಸುಮಾರು 187 ಕೋಟಿ ಏನು ಹಗರಣದ ವ್ಯವಹಾರಗಳಲ್ಲಿ ಈ ಭ್ರಷ್ಟ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಸ್ವತಃ ಸದನದಲ್ಲಿ ಒಪ್ಪಿಕೊಂಡಿದ್ದಾರೆ. ಏನಂತಂದ್ರೆ ಹಗರಣದಲ್ಲಿ ಅವ್ಯವಹಾರ ಆಗಿರೋದು ನಿಜ, 89 ಕೋಟಿಗಳ ಅವ್ಯವಹಾರ ಆಗಿದ್ದು ಒಪ್ಪಿಕೊಂಡಿದ್ದಾರೆ. ನಿಮಗೆ ಮಾನ ಮರ್ಯಾದೆ ಏನಾದ್ರು ರಾಜಕೀಯ ಇದ್ದರೆ ಆ ಕೂಡಲೇ ನೀವು ರಾಜೀನಾಮೆ ಕೊಡಬೇಕಿತ್ತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಈ ತುಕಾರಾಮ್ ಅವರವರು ಸಂತೋಷ್ ಲಾಡ್ ಅಂದ್ರೆ VSL ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ನೌಕರ. ನೀವು 20 ವರ್ಷದಿಂದ ST reservation ಕ್ಷೇತ್ರದಿಂದ ವಾಲ್ಮೀಕಿ ಸಮಾಜದ ಒಂದು ಹೆಸರು ಗೆದ್ಕೊಂಡ್ ಬಂದಿರಿ. 20 ವರ್ಷದಲ್ಲಿ ನಿಮ್ಮ ಸಮಾಜಕ್ಕೆ ಆಗ್ಲಿ ಈ ಒಂದು ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನಂತಂದೇಳಿ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. ನೀವು ಇಲ್ಲಿ ಒಂದು ಸಂಡೂರಲ್ಲಿ ಆಗಲಿ ಅಥವಾ ಬಳ್ಳಾರಿ ಜಿಲ್ಲೆಯಲ್ಲಿ ಅಕ್ರಮ ಹಣದಿಂದ ಏನು ಮೊನ್ನೆ ಇಡಿ ಅವರು ಚಾರ್ಜ್ ಶೀಟ್ ಸಲ್ಲಿಸಿದ್ರು, ಸುಮಾರು 21 ಕೋಟಿಗಳ ಹಣವನ್ನು ಈ ಒಂದು ವಾಲ್ಮೀಕಿ ಪರಿಶಿಷ್ಟ ನಿಗಮದ ಹಣದಿಂದ ಲೋಕಸಭಾ ಚುನಾವಣೆಯಲ್ಲಿ ನಾಗೇಂದ್ರ ಅವರು ಖರ್ಚು ಮಾಡಿದ್ದಾರೆ ತುಕಾರಾಮ್ ಎಲೆಕ್ಷನ್ಗೋಸ್ಕರ ಅಂತ ಹೇಳಿದ್ರು. ನಿಮಗೆ ಯಾವ ನೈತಿಕತೆಯಿಂದ ಇವತ್ತು ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ನೀವು ಗುದ್ಲು ಪೂಜೆ ಮತ್ತೆ ನೀವು ಭೂಮಿ ಪೂಜೆ ಮಾಡ್ಕೊಂಡು ಅಡ್ಡಾಡ್ತಾ ಇದ್ರೆ ನಿಮಗೆ ಮಾನ ಮರ್ಯಾದೆ ಇದೆನಾ?
ಸುಮಾರು ಇನ್ನ ಉಪಚುನಾವಣೆಯ ಹತ್ರದಲ್ಲಿದೆ. ಇವಾಗ ನಾಟಕ ಮಾಡೋಕ್ಕೋಸ್ಕರ ಆ ಪಾಪ ನಿಮ್ಮ ಸಲುವಾಗಿ ನಿಮ್ಮನ್ನ ಕೆಲಸ ಮಾಡೋಕ್ಕೋಸ್ಕರ ಟಾಸ್ಕ್ ಕೊಟ್ಟಿರ್ತಕ್ಕಂಥ ನಾಗೇಂದ್ರ ಅವ್ರನ್ನ ನೀನು ಅನ್ಯಾಯವಾಗಿ ಜೈಲು ಪಾಡಿ ಮಾಡಿ ಪರಪ್ಪನಗರ ಜೈಲಿಗೆ ಕಳಿಸಿದಿ. ಇವತ್ತು ನೀನು ಗೆದ್ದು ಅಕ್ರಮಣದಿಂದ ರಾಮುಲನವರನ್ನು ಸೋಲಿಸಿ ಮನೆ ಮನೆಗೆ 200 ರೂಪಾಯಿ 200 ರೂಪಾಯಿ ಹಂಚಿ ಇವತ್ತು ನೀನು ಗೆದ್ದು ಆ ಡ್ಯಾನ್ಸ್ ಮಾಡ್ತೀಯ, ರೋಡ್ ಬೀದಿ ಬೀದಿಯಲ್ಲಿ ಡೋಳು ಇಟ್ಕೊಂಡು ಡ್ಯಾನ್ಸ್ ಮಾಡ್ತೀಯ ನೀನು. ಎಲ್ಲಿ ಇವಾಗ ಬಂದಪ್ಪ, ಇಲ್ಲಿ ಬರಪ್ಪ, ಎಲ್ಲರೂ ನಾವು ಇದೀವಿ, ಇಲ್ಲಿ ನಡ ಮಧ್ಯೆ ಬಂದು ನೀನು ಡ್ಯಾನ್ಸ್ ಮಾಡ್ಬಪ್ಪ, ನಾನು ನಿನ್ನ ನೋಡಿ ಚಪ್ಪಳೆ ತಡ್ತೀವಿ ನಾವು ನಿನಗೆ. ನಿಮಗೆಲ್ಲ ಗೊತ್ತಿರಲಿ, ಅಮೆರಿಕ ಪ್ರವಾಸ ಹೋದಾಗ ಕಾಂಗ್ರೆಸ್ ನಾಯಕ ಅಧಿನಾಯಕ ರಾಹುಲ್ ಗಾಂಧಿ ಅವರು ಇಲ್ಲಿ ನಮ್ಮ ದೇಶದಲ್ಲಿ ಇದ್ದಾಗ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು ನಾವು ದಲಿತರ ಪರವಾಗಿ ದಲಿತರ ಪರವಾಗಿ ಅಂತ ಹೇಳಿಕೆ ಕೊಡ್ತಾರೆ. ಅವ್ರ ಅಧಿನಾಯಕ ಅಮೆರಿಕದಲ್ಲಿ ಹೋಗಿ ನಾವು ಮೀಸಲಾತಿ ರದ್ದು ಮಾಡ್ತೀವಿ ಅಂತ ಹೇಳಿಕೆ ನೀಡ್ತಾರೆ. ನಿಮಗೆ ಗೊತ್ತಿರಲಿ, ಅನಂತ್ ಕುಮಾರ್ ಹೆಗಡೆ ಅವರು ಕಳೆದ ಲೋಕಸಭಾ ಚುನಾವಣೆ ಒಂದು ಸಣ್ಣ ಹೇಳಿಕೆ ಕೊಟ್ಟದ್ನ ಅದನ್ನ ರಾಜ್ಯಾದ್ಯಂತ ನೀವು ಅದನ್ನೆಲ್ಲ ಪ್ರಚಾರ ಮಾಡಿ ದೇಶಾದ್ಯಂತ ಟೈರ್ಗಳು ಬೆಂಕಿ ಹಚ್ಚೋದೇನೋ, ಪ್ರತಿಕೃತಿ ದಾನ ಮಾಡೋದೇನೋ. ಇವಾಗ ಸುಡ್ರಪ್ಪ ನಿಮ್ಮ ರಾಹುಲ್ ಗಾಂಧಿ ಪ್ರತಿಕೃತಿ ದಾನ ನೀವು ಮಾಡ್ರಪ್ಪ. ನೀವು ರಾಜ್ಯಪಾಲರಿಗೆ ಮೊನ್ನೆ ನೀವೆಲ್ಲ ಚಪ್ಪಲಿ ಹಾರ ಹಾಕಿ ಹಾಕಿ ದೊಡ್ಡ ಪ್ರತಿಭಟನೆ ಮಾಡಿದ್ರಿ. ಅವಾಗ ನಿಮಗೆ FIR ಹಾಕಕ್ಕೆ ಯಾವ ದಮ್ಮು ತಾಕತ್ತಿಲ್ಲ. ಇವಾಗ ರಾಹುಲ್ ಗಾಂಧಿ ಮೇಲೆ ಹೇಳಿಕೆ ಕೊಡೋದಕ್ಕೆ ನೀವು FIR ಇರ್ತಾರಲ್ಲ, ನಿಮಗೆ ಸ್ವಲ್ಪ ನಾ ಮರ್ಯಾದೆ ಇದೆನಾ? ಬಂಧುಗಳೇ, ಸಂಡೂರಿನ ಜನತೆ ನಾನು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ಈ ಬಾರಿ ಕಾಂಗ್ರೆಸ್ನ ಸೋಲ್ಸೇ ಸೋಲ್ಸಿವಂತಂದ್ರೆ ಈ ವೇದಿಕೆ ಇರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಮಾತು ಕೊಡ್ತೇನೆ. ಕಳೆದ ಅನೇಕ ಚುನಾವಣೆಯಲ್ಲಿ ಬಿಜೆಪಿಯಲ್ಲಿ ಮೂರು ಮೂರು ಬಣಗಳಾಗಿ ಬರೇ ಗುಂಪುಗಾರಿಕೆ ಆಗಿದೆ. ಈ ಬಾರಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಪರವಾಗಿ, ಇಲ್ಲಿ ನಿಮಗೆ ಸೇರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಸಾರ್ವಜನಿಕರ ಪರವಾಗಿ ಈ ಸಲ ಬಿಜೆಪಿಯಿಂದ ಇಳಿಯೋದು ಒಬ್ಬರೇ ಒಬ್ಬರು ಅಖಂಡ ತೊಡೆ ತಟ್ಟಿ ನಿಲ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಈ ಸಲ ಚುನಾವಣೆಯಲ್ಲಿ ಸಂತೋಷ್ ಲಾಡ್ ಆಗಿರ್ಬೋದು, ತುಕಾರಾಮ್ ಆಗಿರ್ಬೋದು, ಏನು ಜಮೀರ್ ಸಾಬ್ ಆಗಿರ್ಬೋದು, ಅಥವಾ ಸಿದ್ದರಾಮಯ್ಯ ಆಗಿರ್ಬೋದು, DK Shivakumar ಆಗಿರ್ಬೋದು, ST reserve ಕ್ಷೇತ್ರದಲ್ಲಿ ಇವತ್ತೇ ನೀವು ವಾಲ್ಮೀಕಿ ಹಗರಣದಿಂದ ತೆಲಂಗಾಣ ಒಂದು ರಾಜಕೀಯಕ್ಕೆ ಬಳ್ಳಾರಿ ಲೋಕಸಭೆ ಚುನಾವಣೆಗೆ ಬಳಸಿದ್ರಿ. ಆ ಒಂದು ಹಣದಿಂದ ಐಷಾರಾಮಿ ಕಾರುಗಳೆಲ್ಲ ತಗೊಂಡ್ರಿ. ಆ ಒಂದು ಹಣವನ್ನು ಬೀದಿ ಬೀದಿಯಲ್ಲಿ ಹಂಚಿ ಎಲ್ಲ ಬಾರ್ಗಳಿಗೆ, ಬಂಗಾರದ ಅಂಗಡಿಗಳಿಗೆ, ಎಲ್ಲ ಇರ್ತಕ್ಕಂಥ ಅಮಾಯಕ ಜನ ದನ ಕಾಯ್ತಕ್ಕಂಥ 700 ಜನ ಖಾತೆಗಳಿಗೆ ನೀವು ಹಣವನ್ನು ವರ್ಗಾವಣೆ ಮಾಡಿ ಅದನ್ನು ಕ್ಯಾಶ್ ಮಾಡಿ ಕನ್ವರ್ಟ್ ಮಾಡಿದ್ರಲ್ಲ, ಇವತ್ತಿನ ಮಟ್ಟ ಅದನ್ನ ರಿಕವರಿ ಮಾಡಕ್ಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು, ಯೂನಿಯನ್ ಬ್ಯಾಂಕಿಂದ, ಅದೇ ರೀತಿ ನಾಗೇಂದ್ರ ಹೇಳಿದ್ರು, 24 ಗಂಟೆಯಲ್ಲೇ ವಾಲ್ಮೀಕಿ ಹಣದ ಒಂದು ನಿಗಮದ ಹಣವನ್ನು ರಿಕವರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿನ ಮಟ್ಟ ನಿಮ್ಮ ಕೈಲಿ ರಿಕವರಿ ಮಾಡೋಕ್ಕಾಗಿಲ್ಲ.
ಇವತ್ತು ಆ ರಿಕವರಿ ಮಾಡ್ಲಿಕ್ಕೋಸ್ಕರ 700 ಖಾತೆಗಳನ್ನು ಅಕೌಂಟಿಗೆ ಅಮೌಂಟ್ ಹಾಕಿದ್ರಲ್ಲ, ಇವತ್ತು ನಿಮ್ಮ ಕಾಂಗ್ರೆಸ್ ಪಕ್ಷದಿರ್ತಕ್ಕಂಥ ನಿಮ್ಮ ಮುಖಂಡರಿಂದ, ನಿಮ್ಮ ಪಕ್ಷದ ಹಣದಿಂದ ಇವತ್ತು ಅದನ್ನ ಅಕೌಂಟ್ಗಳಿಗೆ ನೀವೇ ಹಾಕ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ. ಆದ್ರೂ ಆ ನಿಗಮಕ್ಕೆ ಆ ವಾಪಸ್ ತರಕ್ ಆಗ್ತಲ್ಲ. ಯಾಕಪ್ಪ ಅಂತಂದ್ರೆ ಇಡಿ ಅವರು CBIನವರು ಅಲ್ಲಿ ತನಿಖೆ ಮಾಡ್ತಾರಲ್ಲಪ್ಪ, ಅದೇ ಉದ್ದೇಶಕ್ಕೆ ನಿಮಗೆ ತರಕ್ ಆಗ್ತಾ ಇಲ್ಲ. ಇವತ್ತು ಚಂದ್ರಶೇಖರ್ ಏನಾದ್ರೂ ಆತ್ಮಹತ್ಯೆ ಮಾಡ್ಕೊಳ್ಳೋದಿದ್ರೆ ಈ ಒಂದು ಇಷ್ಟೊಂದು ಅವ್ಯವಹಾರ ಬಯಲಿಗೆ ಬರ್ತಾ ಇದ್ದಿಲ್ಲ ನಮ್ಮ ಸಮಾಜಕ್ಕೆ. ಇವತ್ತು ನಿಮ್ಗೆಲ್ಲ ಗೊತ್ತಿರ್ಲಿ, ವಾಲ್ಮೀಕಿ ಒಂದು ಜಯಂತಿ ಮಾಡಿದ್ದು ಯಾವ ಸರ್ಕಾರ? ವಾಲ್ಮೀಕಿ ಭವನ, ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿದ್ದು ಯಾವ ಸರ್ಕಾರ? ಇವತ್ತು ಮೀಸಲಾತಿಯನ್ನು ನೀಡಿದ್ದು ಯಾವ ಸರ್ಕಾರ? ಇವತ್ತು ಮೀಸಲಾತಿ ನೀಡಿದ್ದು ನಮ್ಮ ಬಸವರಾಜ ಬೊಮ್ಮಾಯಿಯವರು, ನಮ್ಮ ರಾಮುಲಣ್ಣನವರು, ನಮ್ಮ ಯಡಿಯೂರಪ್ಪನವರು ಕೊಟ್ಟಿರ್ತಕ್ಕಂಥ, ನರೇಂದ್ರ ಮೋದಿ ಕೊಟ್ಟಿರ್ತಕ್ಕಂಥ ಮೀಸಲಾತಿ. ಇವತ್ತು ನಿಮ್ಮ ಕೊಡುಗೆ, ನಮ್ಮ SC STಗಳೇ ನಿಮ್ಮ ಕೊಡುಗೆ ಏನಪ್ಪಾ? 15 ಎಷ್ಟು ರಿಸರ್ವೇಷನ್ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಕೊಡುಗೆ ಕೊಟ್ಟರು ಕೂಡ ಇವತ್ತು ಗೆದ್ದಂತ 15 ಜನ ಶಾಸಕರು ನೀವು MLAಗಳಿದ್ರಲ್ಲ, ನಿಮ್ಗೆ ಇಷ್ಟೆಲ್ಲ ವ್ಯವಹಾರ ಇದ್ರು ಕೂಡ ಒಬ್ಬನೇನ ಸದನದ ನೀವು ಮಾತಾಡಕ್ಕೆ ದಮ್ಮು ಯೋಗ್ಯತೆ ಏನಾದ್ರೂ ನಿಮ್ಗೆ ಐದನಾ? ನಿಮ್ಗೆ ದಮ್ಮು ತಾಕತ್ತೇನಿದ್ರೆ 15 ಜನ ಹೋಗಿ ಮುಖ್ಯಮಂತ್ರಿಗಳು ಮಾತಾಡಿ ಇವತ್ತು ಸಮಾಜಕ್ಕೆ ಇಷ್ಟು ಅನ್ಯಾಯ ಆಗಿದೆ, ಇದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳು ಅಂತ ಹೇಳಕ್ ನಿಮ್ಗೆ ಯಾರಿಲ್ಲ. ಹಿಂಗಿರ್ಬೇಕಾದ್ರೆ.
ಮಾತಾಕೆ. ಇವತ್ತಿನ ಸಂಡೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೋರಾಟಕ್ಕೆ ಆಗಮಿಸಿರುವಂತ ವೇದಿಕೆ ಮೇಲಿರುವಂತ ಪಕ್ಷದ ಎಲ್ಲ ಹಿರಿಯ ನಾಯಕರೇ, ಇವತ್ತಿನ ಈ ಹೋರಾಟಕ್ಕೆ ಆಗಮಿಸಿರುವಂತ ಸಂಡೂರಿನ ಮೂಲೆ ಮೂಲೆಗಳಿಂದ ಆಗಮಿಸಿರುವಂತ ಎಲ್ಲ ಬಿಜೆಪಿಯ ಕಾರ್ಯಕರ್ತರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಸಂಡೂರು ಬಿಜೆಪಿ ವತಿಯಿಂದ ಒಂದು ಹೋರಾಟದ ಕರೆಯನ್ನ ಕೊಡಲಾಗಿತ್ತು. ಏನು ಬಳ್ಳಾರಿ ಲೋಕಸಭೆ ಚುನಾವಣೆಯಲ್ಲಿ ಇತ್ತೀಚೆಗೆ ಗೆದ್ದಂತ ಈ ಕ್ಷೇತ್ರದ ಶಾಸಕರು ಆದಂತ ತುಕಾರಾಮ್ ಅವರನ್ನ MP ಸ್ಥಾನದಿಂದ ವಜಾ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ಹೋರಾಟವನ್ನ ಕರೆಯಲಾಗಿತ್ತು.
ಅವರು ರಾಜೀನಾಮೆ ಕೊಡೋದಿಕ್ಕೆ ಒತ್ತಾಯ ಮಾಡೋದಕ್ಕಿಂತ ಚುನಾವಣಾ ಆಯೋಗ ಮತ್ತು ಲೋಕಸಭೆಯ ಸ್ಪೀಕರ್ ಅವರು ಈ ಕ್ಷೇತ್ರದಿಂದ ಆಯ್ಕೆ ಆಗಿರುವಂತ ಲೋಕಸಭಾ ಸದಸ್ಯರಾಗಿರುವಂತ ತುಕಾರಾಮ್ ಅವರನ್ನ ಅನರ್ಹಗೊಳಿಸಬೇಕು, ಅವರನ್ನ ವಜಾ ಮಾಡಬೇಕು ಅನ್ನುವಂತ ಹೋರಾಟವನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಬಂಧುಗಳೇ, ಈ ಕ್ಷೇತ್ರದ ಶಾಸಕರಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ದಲೆ 4 ಬಾರಿ ಶಾಸಕರಾಗಿದ್ರು ಕೂಡ ಸಂಡೂರಿನ ಅಭಿವೃದ್ಧಿ ಏನು ಮಾಡ್ದಲೆ ಇವತ್ತು ಅವರ ಪಕ್ಷ ಅವಕಾಶ ಮಾಡಿಕೊಟ್ಟಿದೆ ಅಂತ ಹೇಳಿ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿ ಲೋಕಸಭೆಯನ್ನ ಅವರು ಗೆದ್ದು ಲೋಕಸಭಾ ಸದಸ್ಯರಾಗಿದ್ದಾರೆ. ಆದ್ರೆ ಅವರು ನಿಜವಾಗ್ಲೂ ಗೆದ್ದಿದಾರ? ಅವರು ಪ್ರಾಮಾಣಿಕವಾಗಿ ಗೆದ್ದಿಲ್ಲ, ಅವರು ಮೋಸದಿಂದ ಗೆದ್ದಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಪ್ರತಿಯೊಬ್ಬ ವಾಲ್ಮೀಕಿ ಸಮಾಜದ ಮನೆಗೆ ತಲುಪಬೇಕಾದಂತ ಹಣವನ್ನು ಅಕ್ರಮವಾಗಿ ಕೊಟ್ಟವರು ಗೆದ್ದಿದ್ದಾರೆ. ಹಾಗಾಗಿ ಅವರನ್ನ ವಜಾ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ನಾಯಕರು ಒತ್ತಾಯ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ಅವರು ಲೋಕಸಭೆಯಲ್ಲಿ ಒಂದು ನಿಮಿಷನೂ ಕೂಡ ಅವರಿಗೆ ಕೂರಕ್ಕೆ ನೈತಿಕವಾದಂತ ಹಕ್ಕಿಲ್ಲ. ತುಕಾರಾಮ್ ಅವರೇ, ಲೋಕಸಭೆಯಿಂದ ಹೊರಗಡೆ ಬನ್ನಿ ಅನ್ನುವಂತ ಹೋರಾಟವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಬಡವರಿಗೆ ಕೊಡಬೇಕಾಗಿರುವಂತ ವಾಲ್ಮೀಕಿ ನಿಗಮದ ಹಣ ತನಿಖೆ ಮಾಡಿದಂತ ಸಂದರ್ಭದಲ್ಲಿ, ಇಡಿ ತನಿಖೆ ಮಾಡಿದಂತ ಸಂದರ್ಭದಲ್ಲಿ, ಸಿಬಿಐ ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಜಗತ್ ಜಾಹೀರಾಗಿದೆ. 20 ಕೋಟಿ ಹಣವನ್ನ ಬಳ್ಳಾರಿ ಲೋಕಸಭೆ ಚುನಾವಣೆಗೆ ಬಳಸಿದ್ದಾರೆ ಅನ್ನುವಂಥದ್ದು ಸಿಬಿಐ ವರದಿಯಲ್ಲಿ ಕೊಡಲಾಗಿದೆ. ಆ ಕ್ಷಣಕ್ಕೆ ತುಕಾರಾಮ್ ಅವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕಾಗಿತ್ತು. ಆದರೆ ನಾಚಿಕೆಗೆಟ್ಟ ಕಾಂಗ್ರೆಸ್ ಪಕ್ಷ, ನಾಚಿಕೆಗೆಟ್ಟ ಈ ಲೋಕಸಭಾ ಸದಸ್ಯರು ಬಡವರ ಹಣದ ಮೇಲೆ ಚುನಾವಣೆಯನ್ನ ಮಾಡಿ ಗಟ್ಟಿಯಾಗಿ ಆ ಸ್ಥಾನದಲ್ಲಿ ಕೂತಿದ್ದಾರೆ. ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಬಳ್ಳಾರಿಯ ಎಲ್ಲ ಜನರ ಪರವಾಗಿ ನಮ್ಮ ನಾಯಕರು ಇವತ್ತು ಈ ಕಾರ್ಯಕ್ರಮದ ವೇದಿಕೆಯ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ತುಕಾರಾಮ್ ಅವರೇ, ನಿಮಗೆ ಏನಾದ್ರೂ ಆತ್ಮಸಾಕ್ಷಿ ಅನ್ನುವಂಥದ್ದು ಇದ್ರೆ ನೀವು ಆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಜನ ಬರಬೇಕು. ನೀವು ಬಡವರಿಗೆ ಅಂತ ಮೀಸಲಿಟ್ಟಂತ ಹಣ ಅದು. ವಾಲ್ಮೀಕಿ.
ಬಡವರ ಮನೆಗಳಿಗೆ, ಬೋರ್ವೆಲ್ಲಿಗೆ, ಕಾರಿಗೆ ಅಂತೇಳಿ ಸಾಲಕ್ಕೆ ಅಂತ ಬಡ ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ ಕೊಟ್ಟಂತ ಹಣವನ್ನ ನೀವು ಕದ್ದು ಚುನಾವಣೆಯನ್ನ ಮಾಡಿದ್ದೀರಾ. ನಿಮಗೆ ನಾಚಿಕೆ ಆಗ್ಬೇಕು ತುಕಾರಾಮ್ ಅವರೇ. ಹಾಗಾಗಿ ನಾವಿವತ್ತು ಇಲ್ಲಿರುವಂತ ಎಲ್ಲ ಕಾರ್ಯಕರ್ತರ ಪರವಾಗಿ, ಸಾರ್ವಜನಿಕರ ಪರವಾಗಿ ನಾವು ಆಗ್ರಹವನ್ನ ಮಾಡ್ತೇವೆ. ನೀವು ಲೋಕಸಭಾ ಸದಸ್ಯರಾಗಿ ಮುಂದುವರಿಬಾರ್ದು, ನೀವು ರಾಜಕೀಯದಿಂದಲೇ ನಿವೃತ್ತಿ ಹೊಂದಬೇಕು. ನಿಮ್ಮಂತವರು ರಾಜಕೀಯದಲ್ಲಿ ಇರೋದಕ್ಕೆ ಯಾವುದೇ ಅರ್ಹತೆ ಇಲ್ಲ. ಯಾಕಂದ್ರೆ ಸಾರ್ವಜನಿಕರ ದುಡ್ಡನ್ನು ನೀವು ಬಳಸಿ ಚುನಾವಣೆಯನ್ನ ಮಾಡಿದ್ದೀರಾ. ಚುನಾವಣೆಯಲ್ಲಿ ನೀವು ಗೆದ್ದಿಲ್ಲ, ನೀವು ಚುನಾವಣೆಯಲ್ಲಿ ಸೋತಿದ್ದೀರಾ. ಚುನಾವಣೆಯಲ್ಲಿ ನಿಜವಾಗ್ಲೂ ಯಾರು ಗೆದ್ದಿದ್ರೆ ಅದು ನಮ್ಮ ಶ್ರೀರಾಮುಲು ಅಣ್ಣವ್ರು ಗೆದ್ದಿರುವಂತದ್ದು. ಮುಂದಿನ ದಿನದಲ್ಲಿ ಈ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ತುಕಾರಾಮ್ ಅವರು ಜಾಗ ಖಾಲಿ ಮಾಡ್ತಾರೆ, ಶ್ರೀರಾಮುಲು ಅಣ್ಣವರು ಬಂದು ಕೂರ್ತಾರೆ ಅಲ್ಲಿಗೆ. ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲಬಾರ್ದು. ಅಲ್ಲಿವರೆಗೂ ನಾವು ಬೀದಿಗಿಳಿದು ಹೋರಾಟವನ್ನ ಮಾಡಬೇಕು, ಮನೆ ಮನೆಗೆ ಹೋಗಿ ತಿಳಿಸ್ಬೇಕು. ಏನು SC STಗಳ ಹಣವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮೋಸ ಮಾಡಿ ಇವತ್ತು ಬೇರೆ ಬೇರೆ ಕೆಲಸಗಳಿಗೆ ಬಳಸ್ತಾ ಇದೆ. ಅಂತ ಸರ್ಕಾರ ಕಿತ್ತೋಗಿಯೋ ತನಕ ನಾವು ಹೋರಾಟವನ್ನ ಮಾಡಬೇಕು. ಸಂಡೂರು ಬೈ ಎಲೆಕ್ಷನ್ ನಲ್ಲಿ
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್! ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ವಾಮಮಾರ್ಗದಿಂದ ಬಂದಿರತಕ್ಕಂಥ ತುಕಾರಾಮ ಅವರನ್ನು, ತುಕಾರಾಮ ಅವರಿಗೆ ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಹಗರಣದಿಂದ ಸಂಸದರಾಗಿರ್ತಕ್ಕಂಥ ತುಕಾರಾಮ ಅವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ದುರುಪಯೋಗ ಮಾಡಿಕೊಂಡಿರ್ತಕ್ಕಂಥ ಈ ಕೆಟ್ಟ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ಸಂಡೂರಿಗೆ ಹಿಡಿದಿರ್ತಕ್ಕಂಥ ಗ್ರಹಣವನ್ನು ಬಿಡಿಸಲೇಬೇಕಾಗಿರ್ತಕ್ಕಂಥ ತುಕಾರಾಮ ಅವರಿಗೆ, ಸಂಡೂರಿಗೆ ಗ್ರಹಣ ಹಿಡಿಸಿರ್ತಕ್ಕಂಥ ತುಕಾರಾಮ ಅವರಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧಿಕ್ಕಾರ, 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 ಧಿಕ್ಕಾರ. ಕಾಂಗ್ರೆಸ್ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಧಿಕ್ಕಾರ. ತೊಲಗಲಿ, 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 ತೊಲಗಲಿ. ಬಿಜೆಪಿಗೆ, ಬಿಜೆಪಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ತೊಲಗಲಿ, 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 ತೊಲಗಲಿ. ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಸಂಸದರಿಗೆ.